ಇದು ಕಾಂಗ್ರೆಸ್ ಪಕ್ಷ, ನಮ್ಮದು ಹೈಕಮಾಂಡ್ ಪಕ್ಷ. ಇದು ಮೈಸೂರು ರಾಜರ ಮನೆ ಅಲ್ಲ. ಇದು ಮೈಸೂರು ರಾಜಮನೆತನದಲ್ಲಿ ಏನಾಗ್ತದೆ, ಅವರಾದ್ಮೇಲೆ ಯಾರು ಇರ್ತಾರೆ, ಮಕ್ಕಳು, ತಂದೆ, ಹಿಂಗೆ ಈ ರೂಟು ಇರ್ತದೆ, ವಂಶ ಪಾರಂಪರ್ಯ. ಇದು ಆ ಥರ ವ್ಯವಸ್ಥೆ ಅಲ್ಲ. ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಹೈಕಮಾಂಡು ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿರಬೇಕು. ಮುಂದಿನ ಉತ್ತರಾಧಿಕಾರಿ ಯಾರು, ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನೋ ವಿಷಯಕ್ಕೆ ಅದನ್ನೆಲ್ಲ ಈಗೆಲ್ಲ ಯಾರ್ಯಾರು ಏನೇನೋ ಹೇಳಿಕೆ ಕೊಟ್ಟು ಪಕ್ಷಕ್ಕೆ ಮುಜುಗರ ಆಗೋಂಥದ್ದನ್ನು ಮಾಡಬಾರ್ದು. ಏನಾಗ್ತದೆ, ಅವರೊಬ್ಬರು ಸೀನಿಯರ್ ಲೀಡರ್ ಇದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಒಂದು ಸರಿ MLA ಇದ್ದಾರೆ, ಒಂದು ಸರಿ MLC ಇದ್ದಾರೆ. ಅಂಥವ್ರು ಈ ರೀತಿ ಬಾಲಿಶ ಹೇಳಿಕೆಗಳು ಕೊಟ್ಟರೆ ಏನಾಗ್ತದೆ, ನಾಳೆ ದಿನ ನಾವು ಅವ್ರು ಫಾಲೋ ಮಾಡೋಕ್ಕಾಗ್ತದೆ. ನಾವು ಒಂದು ರೀತಿ ಕೊಡ್ತೀವಿ, ನಾನೊಂದು ಕೊಟ್ಟೆ ಅಂತ ಇನ್ನೊಬ್ರು ಒಂದು ಕೊಡ್ತಾರೆ. ಈ ಥರ ಎಲ್ಲರೂ ಒಂದೊಂದು ಹೇಳಿಕೆ ಕೊಟ್ಟರೆ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ. ಪಕ್ಷಕ್ಕೆ ಡ್ಯಾಮೇಜ್ ಆಗೋದು ಒಳ್ಳೆಯದಲ್ಲ. ಯಾಕೆಂದರೆ ತಮಗೆಲ್ಲ ಗೊತ್ತಿದೆ, ಈಗಾಗಲೇ ನಮ್ಮ DK Shivakumar ಸಾಹೇಬರು ಹೇಳ್ತಾ ಇದ್ದಾರೆ, 2028ಕ್ಕೂ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ನಾವು ಆ ನಿಟ್ಟಿನ ಕಡೆ ಗಮನ ಕೊಡಬೇಕು. ಎರಡನೇ ಬಾರಿ ನಾವು ಗೆಲ್ಲಬೇಕು, ಸರ್ಕಾರ ಬರಬೇಕು 28ಕ್ಕೆ, ಮತ್ತೆ ನಾವು ಕಾಂಗ್ರೆಸ್ ಮುಖ್ಯಮಂತ್ರಿ ಕಾಣಬೇಕು ಅನ್ನೋದ್ರ ಕಡೆ ನೋಡೋಕೆ ಬಿಟ್ಟರೆ ಸುಮ್ಮನೆ ಸುಮ್ಮನೆ ಬಾಲಿಶ ಹೇಳಿಕೆಗಳು ಕೊಟ್ಟು ಗೊಂದಲ ಸೃಷ್ಟಿ ಮಾಡೋದು ಒಳ್ಳೆಯದಲ್ಲ. ಆಮೇಲೆ ಹೈಕಮಾಂಡು ಸಹ ಗಮನ ಕೊಡಬೇಕಾಗ್ತದೆ. ಯಾಕೆಂದರೆ ಒಂದು ಓಟು ಎಷ್ಟು ಇಂಪಾರ್ಟೆಂಟ್ ಅಂತ ನಮ್ಗೆ 2-2.5 ಲಕ್ಷ ವೋಟರ್ಸಲ್ಲಿ ಒಬ್ಬ MLA vote ಅಷ್ಟೇ ಅವಶ್ಯಕತೆ ಇರ್ತದೆ ಸರ್ಕಾರದಲ್ಲಿ. ಸುಮ್ಮನೆ ಇವ್ರು ಯಾರೋ ಒಂದು ಹೇಳಿಕೆ ಕೊಟ್ಟರು ಅಂತ ಸುಮ್ಮನಿರೋದು, ಮುಖ್ಯಮಂತ್ರಿ ಮಕ್ಕಳು ಅಥವಾ ಇನ್ನೊಬ್ಬರು ಅಂತೇಳಿ ನಾನೇರು ಹೇಳಿಕೆ ಕೊಟ್ಟರೆ ನೋಟಿಸ್ ಕೊಡೋದು, ಇದ್ಯಾವ ಧರ್ಮ? ನಾವಿಂಥವನ್ನೆಲ್ಲ ಒಪ್ಪೋದಿಲ್ಲ. ಹೈಕಮಾಂಡ್ ಈ ಕೂಡಲೇ ಇದಕ್ಕೆ ಏನು ಮಾತಾಡಬೇಕು, ಏನು ಕ್ರಮ ತಗೋಬೇಕು ತಗಂದ್ರೆ ಉತ್ತಮ.
ಯಾಕಂದ್ರೆ ಒಬ್ಬ CM ಮಗನೇ ಈ ಥರ ಒಂದು ಹೇಳಿಕೆ ಕೊಟ್ಟಿರ್ತಕ್ಕಂಥ ಎಲ್ಲೋ ಒಂದು ಸಿಂಟಮ್ಸ್ ಇರಬಹುದು ಹಾಗಾದ್ರೆ ಇಲ್ಲಿ ಅಂತ.
ಇಲ್ಲ, ತುಂಬ ಸರಿ ಅವ್ರು ಮಾತಾಡ್ತಾ ಇದ್ದಾರೆ, ನಾವು ಸೀನಿಯರ್ ಲೀಡ್ರು ಅಂತೇಳಿ ನಾವು ಏನು ಮಾತಾಡೋಕ್ಕೆ ಹೋಗಿಲ್ಲ. ಆದರೆ ಈ ಥರ ಹೇಳಿಕೆ ಕೊಡಬಾರ್ದು. ಪಕ್ಷಕ್ಕೆ ಯಾವತ್ತೂ ಮುಜುಗರ ಆಗಬಾರ್ದು. ಪಕ್ಷ ಇದ್ದರೆ ನಾನು ಇನ್ನೊಬ್ಬರು, ಪಕ್ಷನೇ ಇಲ್ಲ ಅಂದರೆ ಯಾರು ಉತ್ತರಾಧಿಕಾರಿನೂ ಇರಲ್ಲ, ದಕ್ಷಿಣಾಧಿಕಾರಿನೂ ಇರಲ್ಲ.
ಯಾಕಂದ್ರೆ ಯತೀಂದ್ರ ಅವರು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು, ಆರ್ ಅಶೋಕ್ ಅವರು ಹೇಳಿಕೆ ಅಂದ್ರೆ ರಾಜಣ್ಣವ್ರು ಈ ಥರ ಹೇಳಿಕೆ ಕೊಟ್ಟಿದ್ರೆ ಕಿತ್ತು ಬಿಸಾಕ್ತಿದ್ರು. ಬಟ್ ಯತೀಂದ್ರ ಅವ್ರಿಗೆ ಏನು ಕ್ರಮ ತೆಗೆದುಕೊಳ್ತೀರಾ ಅನ್ನೋಂಥದ್ದು.
ಅಲ್ಲ, ನಾನು ಅದನ್ನ ಹೇಳಿದ್ದು, ನನಗೆ ನೋಟಿಸ್ ಕೊಟ್ಟಿದ್ದಾರೆ.
ಹ್ಮ್
ನಾನೇನು ಮುಂದಿನ ಮುಖ್ಯಮಂತ್ರಿ ವಿಷಯ ಮಾತಾಡಿದ್ದಿಲ್ಲ, ಮುಖ್ಯಮಂತ್ರಿ ವಿಷಯ ಅಷ್ಟೇ ಮಾತಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ನನಗೆ ನೋಟಿಸ್ ಕೊಟ್ಟಿದ್ದಾರೆ, ಭಾಳ ಜನಕ್ಕೆ ಕೊಟ್ಟಿದ್ದಾರೆ. ಆದರೆ ಇವ್ರು ಕೇಳಿದಂಥ ಸಂದರ್ಭದಲ್ಲಿ ನೋಟಿಸ್ಗಳು ಕೊಡೋದನ್ನು ಹೈಕಮಾಂಡ್ ನೋಡ್ಬೇಕಾಗ್ತದೆ ಇದನ್ನೆಲ್ಲ.
ಇಲ್ಲ, ಇವತ್ತು ಈಗ ಹೇಳಿದೆ ಸರ್, ಮತ್ತೆ ಯತೀಂದ್ರ ಅವ್ರಲ್ಲಿ ಸತೀಶ್ ಜಾರಕಿಹೊಳಿ ಇಲ್ಲ, ಅವ್ರು ಹೇಳಿರೋ ಅರ್ಥ ಹಂಗಲ್ಲ, ಬೇರೆ ಥರ ಅರ್ಥ ಇದೆ ಅಂತಂದು ಈಗ ಹೇಳ್ತಾ ಇದ್ದಾರೆ.
ಯಾರು
ಯತೀಂದ್ರ ಅವ್ರು ಹೇಳ್ತಾ ಇದ್ದಾರೆ, ಜಾರಕಿಹೊಳಿ ಅವರು ಹೇಳ್ತಾ ಇದ್ದಾರೆ.
ಎರಡೂ ನೀವೇ ನಿಮ್ಮ ಟಿವಿಲೇ ಇದೆಯಲ್ಲ, ಅವ್ರು ಹೇಳಿಕೆ ಕೊಟ್ಟಿರೋದು ನಿಮ್ಮ ಟಿವಿಲಿದೆ, ಅದಾದಮೇಲೆ ಏನು ಹೇಳಿಕೆ ಕೊಟ್ಟರು ನಿಮ್ಮ ಟಿವಿಲಿದೆ, ಎರಡನ್ನೂ ನೋಡಲಿ ಸಂಬಂಧಪಟ್ಟವರು.
ಇಲ್ಲ, ಇಷ್ಟು ದಿವಸ ಬಿಟ್ಟು ಬೆಳಗಾಂ.
ಅಲ್ಲ ಸರ್, ಈಗ DK Shivakumar ಅವರು CM ಆಗೋದನ್ನ ತಪ್ಸೋಕೆ ಏನಾದರೂ ಈ ರೀತಿ ಆಗ್ತದೆ ಹೇಗೆ ಅಂತ?
ನೋಡ್ರಿ, ನಾನು ಹೇಳ್ಬಿಟ್ಟಿದ್ದೀನಿ ನಿಮಗೆ, ಹಗಲೆಲ್ಲ ನಾನು ಹೇಳೋದಿಲ್ಲ. ಡಿಸೆಂಬರ್ ನಂತರ ಏನಾಗಬೇಕು ಏನಾಗುತ್ತೆ ಅನ್ನೋದನ್ನು ಹೇಳಿದ್ದೀನಿ. ಎಲ್ಲ ನವಂಬರ್ ಕ್ರಾಂತಿ ಅಂತಾರೆ, ನಾನು ಡಿಸೆಂಬರಿಗೆ ಹೇಳಿದ್ದೀನಿ. ಹಾಗೆ ಆಗ್ತದೆ. ನೀವೇನಾದ್ರ ಬಗ್ಗೆ ಎರಡೇ ಮಾತಾಡೋದು ಬೇಡ, ಅದನ್ನ ಈಗ ಮಾತಾಡಲ್ಲ. ಮುಂದಿನ ವಿಷಯನ ಜನವರಿ ಮೇಲೆ ಮಾತಾಡಿ, ಡಿಸೆಂಬರ್ ಮುಗಿದ ಮೇಲೆ ಮಾತಾಡ.
ಅಲ್ಲ, ಯತೀಂದ್ರ ಅವ್ರ ಬಾಯಲ್ಲಿ ಸಿದ್ದರಾಮಯ್ಯ ಅವರು ಈ ರೀತಿ ಹೇಳ್ಸಿಯಾರ ಅಂತಂದು ಬಿಜೆಪಿ ಅವರು ಹೇಳ್ತಿದಾರೆ ಸರ್.
ನೋಡ್ರಿ, ಸಿದ್ದರಾಮಯ್ಯ ಅವರು ತೂಕದ ರಾಜಕಾರಣಿ.
ಅವರು ಒಬ್ಬ ಉತ್ತಮವಾದ ಆಡಳಿತಗಾರರು, ಒಂದು ಉತ್ತಮವಾದ ಅಡ್ಮಿನಿಸ್ಟ್ರೇಷನ್ ಕೊಡೋಂಥ ವ್ಯಕ್ತಿತ್ವ. ಅವ್ರು ಹಿಂಗೆಲ್ಲ ಬಾಲಿಶಿ ಅವರು ನಿಮಗೆ ಮಾಹಿತಿ ಪ್ರಕಾರ ನಿಮಗೊಂದು ಮಾಹಿತಿ ಹೇಳ್ತೀನಿ, ಅವರವರ ಕುಟುಂಬದವ್ರನ್ನ ಯಾರನ್ನೂ ರಾಜಕೀಯಕ್ಕೆ ತಂದಿದ್ದಿಲ್ಲ. ಅಂಥ ಒಂದು ಅಧಿಕಾರ ಅಂಥ ಒಂದು ಇಂಥದಕ್ಕೆ ಹೋದ್ರೂ ಎಲ್ಲಿವರೆಗೂ ತಂದಿದ್ದಿಲ್ಲ. ಅವ್ರು ಇತ್ತೀಚೆಗೆ ರಾಜಕೀಯ ಕೊನೆ ದಿನಗಳಂತ ಅವ್ರೇನು ಇವ್ರು ಹೇಳಿದ್ದಾರೆ ಯತೀಂದ್ರ ಅವ್ರು, ಆ ಸಂದರ್ಭದಲ್ಲಿ ಅವ್ರನ್ನೆಲ್ಲ ರಾಜಕೀಯಕ್ಕೆ ಬಿಟ್ಕೊಂಡಿದ್ದಾರೆ ಯತೀಂದ್ರ ಸಾಹೇಬ್ರು ಅವ್ರನ್ನ. ಅವ್ರು ಆ ಥರ ವ್ಯಕ್ತಿತ್ವ ಅಲ್ಲ. ಸುಮ್ಮನೆ ಯಾರೋ ಒಂದು ನಾಲ್ಕೈದು ಜನ ಅವ್ರ ಬೆಳೆಕಾಳು ಬೇಯಿಸ್ಕೊಳ್ಳೋಕ್ಕೆ ಸುಮ್ಮನೆ ಯಾರ್ಯಾರ್ದು ಹೆಸರು ಬಿಡೋದು, ಸುಮ್ಮನೆ ಸುಮ್ಮನೆ ಏನೇನೋ ಹೇಳ್ಕೊಡೋದು. ಸಿದ್ದರಾಮಯ್ಯ ಸಾಹೇಬ್ರು ಎಲ್ಲರೂ ಕೊಟ್ಟಿದ್ದಾರೆ. ಅವ್ರು ಸ್ವಾಭಾವಿಕವಾಗಿ ಮಾಧ್ಯಮದವ್ರು ಕೇಳಿದಾಗ ಈಗ ನಾನು ಮುಖ್ಯಮಂತ್ರಿ ಇದ್ದೀನಿ ಅಂತಾರೆ, ನಾನು ಮುಖ್ಯಮಂತ್ರಿ ಇಳಿಯಲ್ಲ ಅಂತ ಎಲ್ಲರೂ ಹೇಳಿದ್ದಾರೆ. ಸುಮ್ಮನೆ ಇವ್ರು ಏನೋ ಗೊಂದಲಗಳು ಕೊಡಬಾರ್ದು. ಆಮೇಲೆ ತಾವೊಂದು ಹೇಳ್ತೀರಿ, ಜಾರಕಿಹೊಳಿ ಸಾಹೇಬ್ರ ಬಗ್ಗೆ ಹೇಳ್ತೀರಿ. ಅವರು ಮೊನ್ನೆ ಏನು DCC bank ಚುನಾವಣೆ ಆದಾಗ ಒಂದು ಉತ್ತರ ಅವರು ಹೇಳಿಕೆಗೆ ಪೊಲೀಸ್ ಸ್ಟಾಪ್ ಇಟ್ಟುಬಿಟ್ರು. ನಾನು 2033 ಕ್ಲೈಮ್ ಮಾಡೋದು ಅಂತ ಅವರು ಒತ್ತಿ ಒತ್ತಿ ಹೇಳಿದ್ದಾರೆ. ನಾನು 2033 ಇನ್ನೂ 10 ಇಯರ್ಸ್ ಅವ್ರ ಕ್ಲೈಮು. ಹಂಗಿದ್ದಾಗ ಯಾಕೆ ಗೊಂದಲ? ಎಲ್ಲ ಸುಸೂತ್ರವಾಗಿ ನಡೀತಿರ್ಬೇಕಾದ್ರೆ ಗೊಂದಲ ಯಾಕೆ ತರಬೇಕು?
ಸರ್, ಈಗ ಮೊನ್ನೆ ಸಭೆಯಲ್ಲೇನೋ ಒಂದು ಒಬ್ಬರು ಮಹಿಳಾ ಅಧಿಕಾರಿಗಳಿಗೆ ತಾವು ನಿಂದನೆ ಮಾಡ್ರಂತ
ನಿಂದನೆ ಮಾಡಿದ್ರು ಅಂತ
ಈಗ ನೋಡಿ, ಈಗ ನಾನು ನಿಮ್ಮಲ್ಲಿ ಒಂದು ಮನವಿ
ಹೇಳಿ ಸಾಮಾಜಿಕ ಜಾಲತಾಣ ಸಾಕಷ್ಟು ಚರ್ಚೆ ಆಗ್ತದೆ ಸರ್.